ನೇ ತಾರೀಕು ನಾಳೆ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಸಾಮೂಹಿಕವಾಗಿ ಉಪವಾಸ ಸತ್ಯಾಗ್ರಹವನ್ನು ನಮ್ಮ ನಾಯಕರುಗಳು ನಾಳೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಒಂದನೇದ್ದು. ಎರಡನೇದ್ದು, ಐದು ಐದು ಎಂಟರಿಂದ ಅನಿರ್ದಿಷ್ಟ ಕಾಲಾವಧಿಗೆ ಮುಷ್ಕರಕ್ಕೆ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಅದರ ಪ್ರಯುಕ್ತವಾಗಿ ನಮ್ಮ ವಿಭಾಗಕ್ಕೆ ಜಂಟಿ ಕ್ರಿಯಾ ಸಮಿತಿಯ ನಾಯಕರಾಗಿರ್ತಕ್ಕಂಥ ಜಗದೀಶ್ ಅವರು ಬಂದಿದ್ದಾರೆ, ಹಾಗೂ ಅಪ್ಪಾಜಿಯವರು ಬಂದಿದ್ದಾರೆ, ರಾಮು ಅವರು ಬಂದಿದ್ದಾರೆ. ಇವರೆಲ್ಲರಿಗೂ ನಮ್ಮ ವಿಭಾಗದ ಪರವಾಗಿ ಅವರಿಗೆ ಸ್ವಾಗತ ಮಾಡ್ಕೊಂತ ಈಗ ಈ ಸಭೆಯನ್ನು ಉದ್ದೇಶಿಸಿ ಜಗದೀಶ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾರೆ.
ಸ್ನೇಹಿತರೆ ನಮಸ್ಕಾರ. ಏನಿಲ್ಲ, ಇವತ್ತು ರಾಮನಗರ ಡಿವಿಷನ್ ಸಂಪೂರ್ಣವಾಗಿ ಮುಷ್ಕರದ ಬಗ್ಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಬಂದಿದ್ದೀವಿ. ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಹೊಸದಾಗಿ ವೇತನ ಒಪ್ಪಂದವನ್ನು ನಮ್ಮ ಜೊತೆ ಮಾಡ್ಕೋಬೇಕಾಗಿತ್ತು, ಮತ್ತು ಕಳೆದ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿ ಏನು ಕೊಡಬೇಕಾಗಿತ್ತು. ನಾವು ಜನವರಿ ತಿಂಗಳಿಂದನೇ ಕೇಳ್ತಾ ಹೊರಟು ನಿಂತ್ಕೊಂಡು ಸರ್ಕಾರ ಕೊಡ್ತೀನಿ ಕೊಡ್ತೀನಿ ಅಂತಕ್ಕಂಥ ಹಲವಾರು ಮೀಟಿಂಗ್ನಲ್ಲಿ ಭರವಸೆಗಳನ್ನ ಕೊಟ್ಟು ಏಕಾಏಕಿ ಮುಖ್ಯಮಂತ್ರಿಗಳ ನಿರಸನ ನಡೆದಂಥ ಮಾತುಕತೆಯಲ್ಲಿ ಮೊದಲನೇ ಬಾರಿ ಕರೆದಂಥದ್ರಲ್ಲಿ ಭಾಳ ಅಚ್ಚುಕಟ್ಟಾಗಿ ಮಾತಾಡ್ತಾರೆ. ನೀವು ಭಾಳ ಕಷ್ಟ ಬಿದ್ದು ಕೆಲಸ ಮಾಡ್ತಕ್ಕಂಥವ್ರು, ಶಕ್ತಿ ಯೋಜನೆ ಅಂತಕ್ಕಂಥ ಯೋಜನೆ ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸದಲ್ಲಿ ನೀವೆಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ರ, ನಾವು ನಿಮಗೆ ಉತ್ತಮವಾದಂಥ ಸಂಬಳ ಮಾಡ್ಕೊಡ್ತೀವಿ ಅಂತಕ್ಕಂಥ ಹೇಳ್ದಂಥ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮಾತುಕತೆ ಕರೆದಂಥ ಸಂದರ್ಭದಲ್ಲಿ ಮಾತು ತಪ್ಪಂಥ ಕೆಲಸವನ್ನು ಮಾಡ್ತಾರೆ. ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ವೇತನ ಒಪ್ಪಂದ ಹೆಚ್ಚಳ ಆಗಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ನಿಮಗೆ ವೇತನ ಹೆಚ್ಚಳ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮತ್ತೆ ವೇತನದ ಹಿಂಬಾಕಿಯನ್ನು ಕೊಡೋದಕ್ಕೆ ನಿಮಗೆ ಬರಲ್ಲ ಅಂತಕ್ಕಂಥ ದಾಟಿನಲ್ಲಿ ಒಬ್ಬರು ಲಾಯರ್ ಆಗಿ ಮುಖ್ಯಮಂತ್ರಿಗಳು ಒಂದು ಗಂಟೆ ನಲವತ್ತು ನಿಮಿಷಗಳು ಸುದೀರ್ಘವಾಗಿ ವಿಧಾನಸೌಧದಲ್ಲಿ ಚರ್ಚೆನ ಮಾಡ್ತಾರೆ. ನಾವು ಎಲ್ಲ ರೀತಿಯಲ್ಲೂ ಸರ್, ಏನು ಸಾವಿರದ ಒಂಬೈನೂರ ಐವತ್ಮೂರಿಂದ ಏನು K S R T C ನಡ್ಕೊ ಬಂದಿದೆ, ಇತಿಹಾಸದಲ್ಲಿ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಒಪ್ಪಂದಗಳು ಮಾಡ್ಕೊತಾ ಬಂದಿದ್ದಾರೆ. ಆ ವೇತನ ಒಪ್ಪಂದವನ್ನು ಮುರಿತಕ್ಕಂಥ ಕೆಲಸವನ್ನು ಇಲ್ಲಿವರೆಗೂ ಯಾವುದೇ ಸರ್ಕಾರಗಳು ಸಹ ಮಾಡಿಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಮನ್ನ ಯಾವುದೇ ರೀತಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಸಂಬಳನೋ ಇಲ್ಲ ಸ್ಟೇಟ್ ಗೌರ್ಮೆಂಟ್ ನೌಕರಿ ಸಂಬಳನೋ ಕೊಡ್ತಕ್ಕಂಥ ವಿಚಾರನ ಕೇಳ್ತಾ ಇಲ್ಲ. ಒಂದ್ ಕಡೆ ನೀವೇ ಪ್ರಣಾಳಿಕೆಯಲ್ಲಿ ತಂದಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡಿದ್ದೀರಾ, ಆ ವಿಚಾರಕ್ಕೂ ಸಹ ಮುನ್ನೆಲೆಗೆ ಮಾತಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಇವತ್ತೇನು ನಮಗೆ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಒಪ್ಪಂದ ಏನು ಮಾಡ್ಕೋಬೇಕಾಗಿದೆ, ದಯಮಾಡಿ ಅದನ್ನ ನೀವು ಮಾಡಬೇಕು ಅಂತಕ್ಕಂಥ ಕೇಳ್ತಕ್ಕಂಥ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಗಳು ಅದನ್ನ ಆಹ್ವಾನಿಸ್ತಕ್ಕಂಥ ಕೆಲಸವನ್ನು ಸಹ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೇತನ ಹೆಚ್ಚಳ ಆಗಿದೆ, ನೀವು ಆ ಸರ್ಕಾರನ ಜವಾಬ್ದಾರಿ ತಗೋಬೇಕು, ಆ ಸರ್ಕಾರನೇ ಕೇಳಬೇಕು ಅಂತಕ್ಕಂಥ ದಾಟಿನಲ್ಲಿ ಒಬ್ರು ಅಡ್ವೊಕೇಟ್ ಆಗಿ ಮಾತಾಡಿದ್ರೆ ಹೊರತು ಸಾಮಾನ್ಯ ಪ್ರಜೆಗಳನ್ನ ಯಾವ ರೀತಿಯಲ್ಲಿ ನೋಡಬೇಕು ಅಂತಕ್ಕಂಥ ರೀತಿನ ಮರೆತು ಮಾತಾಡಿದಂಥ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳು ಹೊರಗಡೆ ಬಂದು ಈ ರಾಜ್ಯ ಸರ್ಕಾರಕ್ಕೆ ಸರಿಯಾದಂಥ ರೀತಿಯಲ್ಲಿ ಪಾಠವನ್ನು ಕಲಿಸ್ಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ಮೂವತ್ತನೇ ತಾರೀಕು ನಾಳೆ ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹವನ್ನು ಏರ್ಪಡಿಸಿದ್ದೀವಿ. ನಿನ್ನೆ ಕನ್ಸುಲೇಷನ್ ಮೀಟಿಂಗ್ ಇತ್ತು. ಕನ್ಸುಲೇಷನ್ ಸಹ ಲೇಬರ್ ಕಮಿಷನರ್ ಹತ್ರ ಎಲ್ಲ ರೀತಿಯಾದ ನಮ್ಮ ಸಮಸ್ಯೆಗಳೇನಿದೆ, ಈ ರೀತಿಯಲ್ಲಿ ಆಗೋದಕ್ಕೆ ಏನು ಕಾರಣಕರ್ತರಾಗಿದೆ, ನಾಲ್ಕು ವರ್ಷಕ್ಕೊಂದ್ಸಲ ನಮ್ಗೆ ಯಾವ ರೀತಿಯಲ್ಲಾಗಿದೆ, ಸುಮಾರು ಸಾವಿರದ ಎಂಟುನೂರು ಕೋಟಿಗೆ ಹೆಚ್ಚು ಹಿಂಬಾಕಿ ಹಣವನ್ನು ಕೊಡಬೇಕಾಗಿದೆ. ಈಗ ಇಪ್ಪತ್ತು ತಿಂಗಳ ಹಿಂಬಾಕಿ ಹಣವನ್ನು ಸುಮ್ಮನೆ ನೀವು ಒಂದು ಹದಿನೈದು ಪರ್ಸೆಂಟ್ ಲೆಕ್ಕ ಇಟ್ಕೊಂಡ್ರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ದುಡ್ಡಾಗುತ್ತೆ. ಮೂರು ಸಾವಿರ ಕೋಟಿ ರೂಪಾಯಿ ಸರ್ಕಾರ ಒಂದು ಕಡೆ ಹೆಚ್ಚುವರಿ ಹಣವನ್ನು ಕೊಡಬೇಕಾಗುತ್ತೆ. ಇನ್ನೊಂದು ಮೂರು ಸಾವಿರ ಕೋಟಿ ಪಿ ಎಫ್ ಹಣವನ್ನು ಸಹ ತೆಗೆದು ಖರ್ಚು ಮಾಡ್ಕೊಂಡಿದೆ. ಇನ್ನೊಂದು ಮೂರು ಮೂರುವರೆ ಸಾವಿರ ಕೋಟಿ ಶಕ್ತಿ ಯೋಜನೆ ದುಡ್ಡನ್ನು ಸಹ ಸರ್ಕಾರನೇ ಇಟ್ಕೊಂಡಿದೆ. ಸಾರಿಗೆ ಸಂಪೂರ್ಣವಾಗಿ ಸಕ್ರಿಯವಾಗಿ ನಿಶಕ್ತಿಯಾಗಿದೆ, ಶಕ್ತಿಯಾಗಿಲ್ಲ, ನಿಶಕ್ತಿಯಾಗಿದೆ. ಹಾಗಾಗಿ ಒಂದ್ ಕಡೆ ಸಂಬಳ ಕೊಡಬೇಕಾದಂಥ ಸರ್ಕಾರನೇ ಮೀನಾಮೇಷ ಎಣ್ಸ್ಕೊಂಡು ಕೂತಿರೋದ್ರಿಂದ, ಒಂದ್ ಕಡೆ ಪ್ರಣಾಳಿಕೆಯಲ್ಲಿ ನೀವೇ ಹೇಳ್ತೀರಾ ನಿಮಗೆ ಸರಿ ಸಮಾನ ವೇತನವನ್ನು ಕೊಡ್ತೀನಿ ಅಂತೇಳಿ, ಈ ಸರ್ಕಾರ ಬಂದು ಎರಡೂವರೆ ವರ್ಷಗಳಾದ್ರೂ ಸಹ ಆ ವಿಚಾರವನ್ನು ಎಲ್ಲೂ ಸಹ ಗಣನೆ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ಮತ್ತೆ ವಿಧಾನಸೌಧದಲ್ಲಿ ಆಗ್ಬೋದು, ಮತ್ತೆ ಯಾವುದೇ ಯಾವುದೇ ಕಾರಣಕ್ಕೂ ಸಹ ನಮ್ಮ ಸೆಂಟ್ರಲ್ ಆಫೀಸಲ್ಲಿ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ಈ ವಿಚಾರಗಳ ಬಗ್ಗೆ ಐದು ನಿಮಿಷನೂ ಸಹ ಚರ್ಚೆನೂ ಸಹ ಮಾಡೋದಕ್ಕೆ ಸರ್ಕಾರ ಇಷ್ಟಪಡಲ್ಲ, ಮ್ಯಾನೇಜ್ಮೆಂಟ್ ಸಹ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಆದರೆ ಒಂದ್ ಕಡೆ ಸಾರಿಗೆ ನೌಕರರು ಕೊಡಬೇಕಾದಂಥ ಸಂಬಳ ದುಪ್ಪಟ್ಟಾಗ್ತಾ ಹೋಗ್ತಿದೆ ಹೊರತು ಬೆಟ್ಟ ಆಗ್ತಾ ಹೋಗ್ತಾ ಇದೆ. ಒಂದ್ ಕಡೆ ಟಿ ಎ ಡಿ ಎ ಬಾಟ ಭತ್ಯೆಗಳನ್ನು ಸಹ ಹೆಚ್ಚುವರಿ ಹೆಚ್ಚುವರಿ ಮಾಡಿಲ್ಲ. ಒಂದ್ ಕಡೆ ಕೊಡ್ಬೇಕಾದಂಥ ಹಿಂಬಾಕಿನೂ ಸಹ ಬೆಟ್ಟ ಉಳಿಸ್ಕೊಂಡು ನಾವು ಇದೇ ರೀತಿ ಮೂರು ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಹೆಚ್ಚುವರಿ ಆಯ್ತಾ ಹೋಯ್ತು ಅಂತಂತಂದ್ರೆ ಸರ್ಕಾರ ನಯಾ ಪೈಸೆನೂ ಸಹ ಕೊಡೋದಕ್ಕೆ ಮನ್ಸು ಮಾಡಲ್ಲ. ಹಾಗಾಗಿ ಆ ಕಾಲಘಟ್ಟಕ್ಕೆ ಏನೇನು ತೆಗೆದುಕೊಳ್ಬೇಕಾಗಿದೆ ಅವೆಲ್ಲವನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಯಾರು ಆಬ್ಸೆಂಟ್ ಆಗಿ ಬನ್ನಿ ಅಂತ ಹೇಳಕ್ ಹೋಗಲ್ಲ. ವಾರದ ರಜೆ ಇರ್ತಕ್ಕಂಥವ್ರು, ಡ್ಯೂಟಿಯಿಂದ ಇಳಿತಕ್ಕಂಥವ್ರು ದಯಮಾಡಿ ನಾಳೆ ಫ್ರೀಡಂ ಪಾರ್ಕ್ ಕಡೆ ಬನ್ನಿ. ಈ ನಮ್ಮ ಏನು ಹೋರಾಟಕ್ಕೆ ದಯಮಾಡಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ ಗಮನ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾನು ಇನ್ನೂ ಒಂದು ಹೇಳ್ತಾ ಇದ್ದೀನಿ, ನಾವೆಲ್ಲ ಇಲ್ಲಿ ನಿಂತಿರೋರೆಲ್ಲ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರೆ, ಮುಂದೆ ಕೆಲಸ ಮಾಡ್ಬೇಕಾದಂಥವ್ರೆ. ಅನಂತ್ ಸುಬ್ರಾವು, ಶರ್ಮಾಜಿ ಅವ್ರಿಗೇನು ಸಂಬಳ ಬರಲ್ಲ. ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಸಾರಿಗೆ ಸಂಸ್ಥೆಯಲ್ಲಿ ಸಂಘಟನೆಯನ್ನು ಕಟ್ಕೊಂಡು ಕಾರ್ಮಿಕರಿಗೋಸ್ಕರ ಹೋರಾಟವನ್ನ ಮಾಡ್ಕೊಂಡು ಇಲ್ಲಿವರೆಗೂ ಅದೇ ಹಾದಿನಲ್ಲಿ ನಡ್ಕೊತಾ ಬರ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧಗಳು ಚರ್ಚೆಗಳು ಇದ್ದೇ ಇರುತ್ತೆ. ಇವತ್ತು ನಮಗೆ ಪ್ರಮುಖವಾಗಿ ಬದುಕನ್ನ ಕಟ್ಕೊಳ್ಳೋದಕ್ಕೆ, ನಮ್ಮ ಬದುಕನ್ನ ಹಸನಾಗಿಸ್ಕೊಳ್ಳೋದಕ್ಕೆ ಸಂಬಳದ ಅವಶ್ಯಕತೆ ಇದೆ. ಆ ಸಂಬಳವನ್ನು ಸಹ ಸರ್ಕಾರ ಕೊಡಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಹೋರಾಟದ ವಿಚಾರದಲ್ಲಿ ಮುಂದೆ ಬಂದಿದ್ದೀವಿ. ದಯಮಾಡಿ ಹೋರಾಟದ ವಿಚಾರದಲ್ಲಿ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ನಿಮ್ಮಲ್ಲಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಯಾಕೆಂತಂದ್ರೆ ಇದು ಅಳಿವು ಉಳಿವಿನ ಪ್ರಶ್ನೆ. ಸರ್ಕಾರ ಏನನ್ನೂ ಕೊಡೋದೇ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ನಿಂತ್ಕೊಂಡಂಥ ಸಂದರ್ಭದಲ್ಲಿ ನಮಗೆ ಹೋರಾಟವನ್ನು ಬಿಟ್ಟು ಬೇರೆ ದಾರಿಗಳಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡೋದಕ್ಕೋಸ್ಕರ ಮೂವತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇರ್ತಕ್ಕಂಥ ಸಾಂಕೇತಿಕ ಉಪವಾಸ ಸತ್ಯಾಗ್ರಹದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಸರ್ಕಾರ ಏನಾದ್ರೂ ಐದನೇ ತಾರೀಕು ಒಳಗಡೆ ಕರೆದು ನಮ್ಮ ಸಮಸ್ಯೆನ ಇತ್ಯರ್ಥಪಡಿಸಲಿಲ್ಲ ಅಂತಂದ್ರೆ ಐದನೇ ತಾರೀಕು ಆಗ್ತಕ್ಕಂಥ ಮುಷ್ಕರಕ್ಕೆ ಸರ್ಕಾರವೇ ನೇರವಾಗಿ ಹೊಣೆಯಾಗಿರುತ್ತೆ. ಅದನ್ನ ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ಮ ಎಂಪ್ಲಾಯೀಸ್ ಆಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು, ನಮ್ಮ ಅಧಿಕಾರಿ ವರ್ಗ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕಾರಣ ಅಲ್ಲ ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಸಂಪೂರ್ಣ ಹೊಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕಾಗುತ್ತೆ. ಇವತ್ತೇನು ಸಾರಿಗೆ ಸಂಸ್ಥೆಯಲ್ಲಿ ಮುಷ್ಕರ ಆಗೋದಕ್ಕೆ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಹೊರತು ಬೇರೆ ಯಾರು ಅಲ್ಲ, ನಮ್ಮ ಅಧಿಕಾರಿ ವರ್ಗನೂ ಅಲ್ಲ. ನಾನು ಅಧಿಕಾರಿ ವರ್ಗಕ್ಕೂ ಸಹ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ ಈ ಸಲ ಕಿವಿ ಮಾತನ್ನ. ದಯಮಾಡಿ ಇಲ್ಲಿವರೆಗೂ ಸಹ ನೀವು ಡ್ರೈವರು, ಕಂಡಕ್ಟ್ರು, ತಾಂತ್ರಿಕ ಸಿಬ್ಬಂದಿಗಳನ್ನ ಸಸ್ಪೆಂಡ್ ಮಾಡಿ, ಡಿಸ್ಮಿಸ್ ಮಾಡಿ ಅವರ ಇದ್ರ ಮೇಲೆ ಸಂಬಳವನ್ನ ತೆಗೆದುಕೊಂಡಿದ್ದೀರಾ. ದಯಮಾಡಿ ನೀವು ಬೀದಿಗೆ ಬರ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂತ ಅಂತಂದ್ರೆ ಪ್ರತಿ ಬಾರಿ ಮುಷ್ಕರಕ್ಕೆ ಬರೀ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು ಬಂದು ಬಂದು ಸಾಕಾಗಿದೆ. ನೀವು ಈ ಬಾರಿ ಅರ್ಧ ಗಂಟೆ, ಒಂದ್ ಗಂಟೆ ಪೆನ್ನನ್ನ ಡೌನ್ ಮಾಡಿ ನೀವು ಫ್ರೀಡಂ ಪಾರ್ಕ್ ಕಡೆ ಬನ್ನಿ. ಡಿಪೋ ಮ್ಯಾನೇಜರ್ಗೂ ಇದೇ ಸಂಬಳನೇ, ಡಿ ಸಿಗೂ ಇದೇ ಸಂಬಳನೇ, ಆಫೀಸ್ ಕೆಳಗಡೆ ಫ್ಯಾನ್ ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡ್ತಾ ಇರೋರ್ಗು ಸಹ ಇದೇ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದೀರಾ. ಸೆಕ್ಯೂರಿಟಿ ವರ್ಗಕ್ಕೂ ಸಹ ನಾನು ನೇರವಾಗಿ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಇದೇ ಸಂಬಳದಲ್ಲೇ ತಗೊಂಡು ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ನೀವು ಫ್ರೀಡಂ ಪಾರ್ಕ್ ಕಡೆ ಬನ್ನಿ. ಐದನೇ ತಾರೀಕು ನಡೀತಕ್ಕಂಥ ಏನು ಮುಷ್ಕರ ಏನಿದೆ.